ಆತ್ಮೀಯರೇ, ಜೈ ಭೀಮ್, ನಮೋ ಬುದ್ಧಾಯ. ನಾನು ನಿಮ್ಮ ಯಮನಪ್ಪ ಗುಣದಾಳ್ ಮಾತನಾಡ್ತಾ ಇದ್ದೀನಿ. ಸಂಘರ್ಷ ನ್ಯೂಸ್ಗೆ ಹಾರ್ದಿಕವಾದಂಥ ಸ್ವಾಗತ. ಡಿಸೆಂಬರ್ ಆರು ಭಾರತ ದೇಶಕ್ಕಷ್ಟೇ ಅಲ್ಲದೆ ಪ್ರಪಂಚದಲ್ಲಿ ಎಲ್ಲರೂ ನೆನೆಯುವಂಥ ಮಹಾನ್ ವ್ಯಕ್ತಿಯಾಗಿರುವಂತಹ, ಮಹಾನ್ ಚೇತನ ಆಗಿರುವಂತಹ, ವಿಶ್ವಜ್ಞಾನಿ, ವಿಶ್ವದಲ್ಲಿ ಜ್ಞಾನದ ಸಂಕೇತವಾಗಿರುವಂಥ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರು ನಮ್ಮನ್ನ ಅಗಲಿ ಅರವತ್ತೆಂಟು ವಸಂತಗಳು ಗತಿಸಿ ಹೋಗುತ್ತವೆ. ಅವರ ಅಗಲಿಕೆಗೆ ಅರವತ್ತೆಂಟನೆಯ ವರ್ಷ. ಕೆಲವೊಂದಿಷ್ಟು ಜನ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಪರಿನಿಬ್ಬಾಣ ದಿನ, ಪರಿನಿರ್ವಾಣ ದಿನ, ಮಹಾಪರಿನಿರ್ವಾಣ ದಿನ ಅಂತ ಕರೀತಾರೆ, ಕಂಬನಿ ಮಿಡಿತಾರೆ. ಬಹಳ ಅಧ್ಯಯನ ಮಾಡಿ ಆಳವಾಗಿ ಏನು ಬಾಬಾ ಸಾಹೇಬ್ರನ್ನ ಅರ್ಥಕೊಂಡಿದ್ದಾರೋ ಬೌದ್ಧ ಧರ್ಮದ ವಿಧಿವಿಧಾನದ ಪ್ರಕಾರ ಮತ್ತು ಬೇರೆ ಬೇರೆ ಆಂಗಲ್ಗಳಲ್ಲಿ ಪರಿಶೋಧಕರು ಮಾಡಿದಾಗ ಮಹಾಸಂಚಾರಿ ದಿನ ಅಂತಾನೂ ಕೂಡ ಕರೀತಾರೆ. Baba Saheb doctor B R Ambedkar ಅವರು ನಮ್ಮನ್ನ ಬಿಟ್ಟು ಅಗಲಿಲ್ಲ. ಅವರ ವಿಚಾರಗಳು, ಅವರ ಆದರ್ಶಗಳು, ಅವರ ಹೋರಾಟಗಳು ನಮ್ಮಲ್ಲಿ ಬೆಳಕಾಗಿ ಇವತ್ತಿಗೂ ಕೂಡ ಇದ್ದಾವೆ. ಅವರು ಅಗಲಿದ್ದಾರೆ ಅನ್ನೋದೇ ನಮಗೆ ನಂಬಕ್ಕಾಗಲ್ಲ. ಹಾಗಾಗಿ ಅವರೊಂದು ಯಾತ್ರೆಗೆ ಹೋಗಿದ್ದರು, ಸಂಚಾರಕ್ಕೆ ಹೋಗಿದ್ದಾರೆ. ಮಹಾ ಸಂಚಾರಿ ದಿನ, ಮಹಾ ಮಹಾ ಸಂಚಾರ ಅಂದ್ರೆ ಬಹಳಷ್ಟು ದಿನಗಳ ಕಾಲ ಹೋಗಿ ಮತ್ತೆ ಬಾಬಾ ಸಾಹೇಬರು ಬರ್ತಾರೆ ಅನ್ನುವಂಥದ್ದು. ಅಥವಾ ಅವರ ಸ್ವರೂಪದಲ್ಲಿ ಅನೇಕ ಮತ್ತಾರಾದ್ರೂ ಬಾಬಾ ಸಾಹೇಬರ ರೀತಿಯಲ್ಲಿ ಹೋರಾಟಗಾರರು ಹುಟ್ಟೇ ಹುಟ್ಟುತ್ತಾರೆ. ಯಾಕಂದ್ರೆ ಅದಕ್ಕೆ ಉದಾಹರಣೆಗಳು ಕೂಡಿದ್ದಾವೆ. ಬಸವಣ್ಣವರು ಹುಟ್ಟಿದ್ರು, ಭಗವಾನ್ ಗೌತಮ ಬುದ್ಧರು, ಆ ಪೆರಿಯಾರ್ ರಾಮಸ್ವಾಮಿ ನಾಯ್ಕರ್ ಅವರು, ಅದಾದ ನಂತರದ ಆವಾಗಿನ ಕಾಲಘಟ್ಟದಲ್ಲಿ ಅನೇಕ ಜನ ಹೋರಾಟಗಾರರು ಎಲ್ಲರನ್ನ ಬಡಿದೆಬ್ಬಿಸುತ್ತಾ ಬಂದೇ ಬಂದಿದ್ದಾರೆ. ಅದೇನೇ ಇರಲಿ, ಆ ವಿಚಾರ ಏನೇ ಇದ್ರೂ ಕೂಡ Baba Saheb doctor B R Ambedkar ಅವರು ತಮ್ಮೆಲ್ಲರಿಗೂ ಗೊತ್ತಿರುವ ಹಾಗೆ ಭಾರತ ದೇಶದ ಕಷ್ಟದಲ್ಲಿ, ದುಃಖದಲ್ಲಿ, ಈ ಅವಕಾಶಗಳಿಂದ ವಂಚಿತ ಆಗಿರುವಂಥ ಎಲ್ಲ ಸಮುದಾಯಗಳಿಗೆ, ಓನ್ಲಿ ದಲಿತರು ಅಸ್ಪೃಶ್ಯರಿಗೆ ಅಲ್ಲ, ಭಾರತ ದೇಶದಲ್ಲಿ ತುಳಿಯಲ್ಪಟ್ಟ, ತುಳಿತಕ್ಕೊಳಗಾದ ಅಥವಾ ಅನ್ಯಾಯಕ್ಕೊಳಗಾದ ಅಥವಾ ದಬ್ಬಾಳಿಕೆಗೆ ಒಳಗಾದ ಎಲ್ಲ ಸಮುದಾಯಗಳಿಗೆ, ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ, ಈ ದೇಶದಲ್ಲಿರುವಂಥ ಆರು ಸಾವಿರದ ಎಂಟುನೂರು ಜಾತಿಯ ಏನು ಎಲ್ಲಾ ಜಾತಿಯ ಮತ್ತು ಅನೇಕ ಧರ್ಮಗಳಿದಾವ. ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಂ, ಬೌದ್ಧ, ಜೈನ್, ಸಿಖ್, ಪಾರ್ಸಿ, ಹೀಗೆ ಹಲವಾರು ಧರ್ಮಗಳಲ್ಲಿರುವಂಥ ಎಲ್ಲ ಹೆಣ್ಣು ಮಕ್ಕಳಿಗೆ ಸಾಮಾಜಿಕ ನ್ಯಾಯ, ಸಹೋದರತ್ವ, ಬಂಧುತ್ವ, ಪ್ರಜ್ಞಾ, ಶೀಲ, ಕರುಣೆಯನ್ನ ಕೊಡ್ತಾರ.
ಇವತ್ತು ನಾವೆಲ್ಲ ನೋಡ್ತಾ ಇದ್ದೀವಿ, ಬೇರೆ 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 ಆಚರಣೆಗಳನ್ನ ನಮ್ಮ ಎಲ್ಲ ಸಮುದಾಯದವರು ಆಚರಣೆ ಮಾಡ್ತೀರಿ. ಅದು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ಆಚರಣೆಗಳು ನಿಮ್ಮ ಮನೆಯಲ್ಲಿ. ಅದನ್ನ ಪ್ರಶ್ನಿಸುವಂತಹ ಅಥವಾ ಅದನ್ನ ಪ್ರಶ್ನೆ ಮಾಡುವಂತಹ ಹಕ್ಕು ನನಗಿಲ್ಲ ಅಂತ ಅನ್ಕೋತೀನಿ. ಆದ್ರ ಅಸ್ಪೃಶ್ಯರು ಅನ್ನುವಂಥವರು, ತುಳಿತಕ್ಕೊಳಗಾದವರು ಅನ್ನುವಂಥವ್ರು ಈ ದೇಶದಲ್ಲಿ ಉಸಿರಾಟ ಮಾಡಲಿಕ್ಕೂ ಸಹ, ಬಟ್ಟೆ ಮೈ ಮೇಲೆ ಅರಿವಿ ಬಟ್ಟೆಗಳನ್ನು ಹಾಕೊಳ್ಳಕ್ಕೂ ಸಹ ಎಲ್ಲದಕ್ಕೂ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವು ಇವತ್ತು ಕಾರು, ಬಂಗ್ಲೆ, ನೌಕರಿ, ರಾಜಕಾರಣ, ಹೇ ನಾನು ದಷ್ಟು ದೊಡ್ಡ ಬಂಗ್ಲೆ ಕಟ್ಟಿಸಿದ್ದೀನಿ, ಇಷ್ಟು ದೊಡ್ಡ ಬಂಗ್ಲೆ ಕಟ್ಟಿಸಿದ್ದೀನಿ, ನಾನು ಅಂತ ಕಾರ್ ತಗೊಂಡಿದ್ದೀನಿ, ನಾನು ಇಂಥ ಕಾರ್ ತಗೊಂಡಿದ್ದೀನಿ, ನನ್ನ ಮಗ ಎಂ ಬಿ ಬಿ ಎಸ್ ಓದ್ತಾ ಇದ್ದಾನೆ, ನನ್ನ ಮಗ ಎಂ ಬಿ ಎ ಓದ್ತಾ ಇದ್ದಾನೆ, ನನ್ನ ಮಗ I S ಓದ್ತಾ ಇದ್ದಾನೆ, ನನ್ನ ಮಗ I P S ಓದ್ತಾ ಇದ್ದಾನೆ, ನನ್ನ ಮಗ I R S ಓದ್ತಾ ಇದ್ದಾನೆ, ನನ್ನ ಮಗ ಪಿ ಡಿ ಓದ, ನನ್ನ ಮಗಳು ಪಿ ಎಸ್ ಐ ಆದ್ಲು, ನಾವು ರಾಜಕಾರಣಿಗಳಾದ್ವಿ, ನಾವು ಇಂಜಿನಿಯರ್ಗಳಾದ್ವಿ, ನೀವು ಏನೆಲ್ಲ ಏನೆಲ್ಲ ಪಡ್ಕೊಂಡಿದ್ರು ಅದಕ್ಕೆಲ್ಲ ಕಾರಣ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ಆದ್ರೆ ಅವರಿಗೆ ಕೊಟ್ಟಿರುವಂತ ಕೃತಜ್ಞತೆ ಏನ್? ನೀವು ಮರಳಿ ಪೇ ಬ್ಯಾಕ್ ಟು ಸೊಸೈಟಿ ಅಂತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್. ನೀವೇನನ್ನ ಪಡೆದುಕೊಂಡಿದ್ರು ಅದನ್ನ ಸಮಾಜಕ್ಕೆ ವ್ಯಯ ಮಾಡ್ರಿ. ಏನೇ ಆಗಿರ್ಬೋದು, ನೀವು ಶಿಕ್ಷಣವನ್ನು ಪಡೆದುಕೊಂಡ್ರೆ ನಿಮ್ಮಂತೆ ನಿಮ್ಮ ಸಮಾಜವನ್ನ ಕೂಡ ಶಿಕ್ಷಣವಂತರನ್ನಾಗಿ ಮಾಡಿ. ನೀವು ಅಧಿಕಾರವನ್ನು ಪಡೆದುಕೊಂಡ್ರೆ ಜನರನ್ನ ಅಧಿಕಾರಕ್ಕೆ ಅಧಿಕಾರದ ಕಡೆ ಕರೆದುಕೊಂಡು ಹೋಗ್ರಿ. ನೀವು ಬದಲಾವಣೆ ಆದ್ರೆ ಜನರನ್ನ ಬದಲಾವಣೆ ಮಾಡ್ರಿ, ಬಾಬಾ ಸಾಹೇಬರು ಹೇಳಿ ಹೋಗಿರುವಂತ ಮಾತು. ಆದ್ರೆ ಪೇ ಬ್ಯಾಕ್ಸ್ ಟು ಸೊಸೈಟಿ ಕಡೆ ನಾವು ಎಷ್ಟು ಜನ ಹೋಗ್ತಾ ಇದ್ದೀವಿ, ಎಷ್ಟು ಜನ ನಮ್ಮ ಸಮುದಾಯನ ಬದಲಾವಣೆ ಮಾಡಿದ್ವಿ. ಇವತ್ತು ಈ ದೇಶದಲ್ಲಿ ಬರುವಂತ ಎಲ್ಲ ಹಬ್ಬ ಹರಿದಿನಗಳನ್ನ, ಎಲ್ಲ ಧರ್ಮದ ಎಲ್ಲಾ ಆಚರಣೆಗಳನ್ನ ನಾವು ಮಾಡ್ತೀವಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತೀರಿ ಹೋದ, ಅಗಲಿ ಹೋದ ದಿನ ನಾವು ಯಾರು ಕೂಡ ಅಷ್ಟಾಗಿ ಅಷ್ಟಾಗಿ ನೆನಪು ಮಾಡ್ಕೊಳ್ಳೋದಿಲ್ಲ. ನಾನು ಎಲ್ಲರಲ್ಲೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ನಿಮ್ಮ ಹಕ್ಕು, ನಿಮ್ಮ ಕರ್ತವ್ಯ, ನಿಮಗೆ ಬದುಕನ್ನು ಕೊಟ್ಟಿರುವಂತಹ ಸಾಮಾಜಿಕ ಕ್ರಾಂತಿ ಹರಿಕಾರ, ವಿಶ್ವಕ್ಕೆ ಜ್ಞಾನದ ಸಂಕೇತವಾಗಿರುವ ಭಾರತದ ಸಂವಿಧಾನವನ್ನೇ ಬರೆದಿರುವ ಸಂವಿಧಾನ ಶಿಲ್ಪಿ ಭಾರತ ರತ್ನ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅಗಲಿಕೆಯ ನೋವನ್ನ ನೀವು ಖಂಡಿತವಾಗಲು ಖಂಡಿತವಾಗಲೂ ಅವರಿಗೆ ನಮನವನ್ನ ಸಲ್ಲಿಸಬೇಕು ನೀವು. ಯಾಕಂದ್ರೆ ಅವ್ರು ಅವರಿಲ್ಲದೆ ನಾವು ನಮ್ಮ ಬದುಕೇ ಇಲ್ಲ ಇಲ್ಲಿ. ಯಾವ ದೇವರುಗಳು ಯಾವ ದೇವರುಗಳು ಯಾವ ಧರ್ಮವೂ ಸಹ ನಮ್ಮನ್ನ ಈ ಮಟ್ಟಕ್ಕೆ ತರಲಿಕ್ಕೆ ಸಾಧ್ಯನೇ ಇಲ್ಲ. ಈ ಮಟ್ಟಕ್ಕೆ ನಾವೇನಾದ್ರೂ ಬಂದಿವಿ ಅಂದ್ರೆ ಅದಕ್ಕೆ ನಮ್ಮಪ್ಪ, ನಮ್ಮ ತಂದೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕಾರಣ. ಅದನ್ನ ಮರೆತಿರುವ ನೀವು ನೀವು ಎಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಈ ಈ ಈ ಬಾಬಾ ಸಾಹೇಬ್ ರಕ್ತದವ್ರು ನೀವು ಅನ್ನುವಂತ ಪ್ರಶ್ನೆ ಬರ್ತದೆ ಇಲ್ಲಿ. ಯಾರ್ಯಾರೋ ನಮ್ಮ ತಂದೆಗಳ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಯಾರ್ಯಾರೋ ನಮ್ಮವ್ರು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಎಲ್ಲಾ ಕಷ್ಟಗಳನ್ನು ಪೆನ್ನಿನಿಂದ, ಇಲ್ಲಿದೆ ನೋಡಿ ಪೆನ್, ಈ ಪೆನ್ ಮೇಲೆ ಸಹಿತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇದ್ದಾರೆ, ಅವರು ಕೊಟ್ಟಿರುವಂತಹ ಅಶೋಕ್ ಚಕ್ರ ಇದೆ. ಈ ಪೆನ್ನಿನ ಮೇಲೂ ಸಹ ಬಾಬಾ ಸಾಹೇಬ್ ಇದ್ದಾರೆ. ಈ ಪೆನ್ನಿನಿಂದ, ಯಾವುದೇ ಗನ್ನಿನಿಂದ ಅಲ್ಲ, ಯಾವುದೇ ರಕ್ತ ಕ್ರಾಂತಿ ಅಲ್ಲ, ಯಾವುದೇ ಅಶಾಂತಿಯ ಕ್ರಾಂತಿ ಅಲ್ಲ, ಆ ಎಲ್ಲವನ್ನ ಶಾಂತಯುತವಾಗಿ ರಕ್ತರಹಿತವಾಗಿ ಬದಲಾವಣೆ ಮಾಡಿದರು Baba Saheb doctor B R Ambedkar. ಆದ್ರೆ ಅಂತ ಅಂಬೇಡ್ಕರ್ ಅವರನ್ನ ಇವತ್ತು ಜಾತಿಯಿಂದ ನೋಡ್ತಾರೆ. ಅಂತ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನವನ್ನ ಇವತ್ತು ಕಿತ್ತು ಒಗಿಬೇಕು ಅಂತಾರೆ. ಅವರದೇ ದೇಶದಲ್ಲಿರುವಂತ ನಾವೆಲ್ಲ ಹಿಂದೂಗಳು ಒಂದು, ನಾವೆಲ್ಲ ಭಾರತೀಯರು ಒಂದು ಅಂತ ಹೇಳ್ತಾರೆ. ಇವತ್ತು ಹಳ್ಳಿ ಹಳ್ಳಿಗಳಲ್ಲಿ, ಪ್ರತಿ ಜಿಲ್ಲೆ ಜಿಲ್ಲೆ ತಾಲೂಕುಗಳಲ್ಲಿ ದಲಿತರ ಮಾರಣ ಹೋಮ ಆಗ್ತಾ ಇದೆ. ದಲಿತ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ, ಅನ್ಯಾಯ ಏನೆಲ್ಲ ಏನೆಲ್ಲ ಸರ್ವತ ಆಗ್ತಾ ಇದ್ರು ಕೂಡ ನಾವು ನಾವೆಲ್ಲ ಭಾರಿಯಾಗಿದ್ದೀವಿ, ನಾವೆಲ್ಲ ಆರಾಮಾಗಿದ್ದೀವಿ ಅನ್ನುವಂತ ಒಂದು ರೀತಿಯ ಊಹಾಪೋಹದ ಮಾತುಗಳನ್ನು ಕೂಡ ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಬಾಬಾ ಸಾಹೇಬರು ಇಲ್ಲದೆ ಹೋಗಿದ್ರೆ ನಮ್ ಬದುಕಿಲ್ಲ. ಹುಟ್ಟಿಸಿದ್ದು ನಮ್ಮ ತಂದೆ ಆಗಿರ್ಬೋದು, ನಮ್ಮ ತಾಯಿ ಆಗಿರ್ಬೋದು, ನಮ್ಮನ್ನ ಬದುಕು ಹುಟ್ಟಿದ ಕೂಡಲೇ, ಈ ಭೂಮಿಗೆ ನಾವು ಬಂದ ಕೂಡಲೇ ನಮ್ಮ ಬದುಕು ಪ್ರಾರಂಭ ಆಗೋದೇ Baba Saheb doctor B R Ambedkar ಅವರಿಂದ. ಅವರ ಅಧ್ಯಯನಶೀಲತೆ, ಅವರು ಈ ದೇಶದಲ್ಲಿರುವಂತಹ ಇತಿಹಾಸ, ಈ ದೇಶದಲ್ಲಿರುವಂತಹ ಅನಿಷ್ಟ ಪದ್ಧತಿಗಳು, ಅವರು ಸರ್ಕಾರಗಳ ಜೊತೆ, ಹಿಂದೂ ಧರ್ಮದವರ ಜೊತೆ, ಜಾತಿವಾದಿಗಳ ಜೊತೆ, ಎಲ್ಲರ ಜೊತೆ ಹೋಡ ಹೋರಾಟ ಮಾಡಿ, ಹೊಡೆದಾಟ ಬಡದಾಟ ಅಂದ್ರೆ ಹೊಡೆದಾಟ ಬಡದಾಟ ಅಂದ್ರೆ ಈ ರೀತಿಯ ಹಕ್ಕುಗಳಿಗಾಗಿ ಅವರ ಹೋರಾಟಗಳನ್ನ ಮಾಡುವ ಮೂಲಕ ನಮಗೆ ಸಾಮಾಜಿಕ ನ್ಯಾಯವನ್ನು ಕೊಟ್ಟು ಹೋಗಿದ್ದಾರೆ. ಅವರು ತಮ್ಮ ಕೊನೆಗಾಲದಲ್ಲಿ ದೆಹಲಿಯಲ್ಲಿ ಇರ್ತಾರ. ದೆಹಲಿಯಲ್ಲಿ ನಾನಕ್ ಚಂದ್ ರತ್ತೋರು ಇರುವಾಗ ಬಾಬಾ ಸಾಹೇಬ್ ಬಿಕ್ಕಿ ಬಿಕ್ಕಿ ಹೇಳ್ತಿರ್ತಾರ, ಹೇ ರತ್ತು, ಹೋಗಿ ಹೇಳಿ ನಮ್ಮ ಜನರಿಗೆ, ಅವರು ಇವತ್ತು ಅವ್ರ ಗೋಡೆ ಮೇಲೆ ಬರೀ ದೇಶವನ್ನು ಆಳುವಂತ ದೊರೆಗಳು ಇವ್ರು ಆಗ್ತಾರ ಅಂತ ಹೇಳಿ ಬಾಬಾ ಸಾಹೇಬ್ ಕನ್ಸ್ಕೊಂಡಿದ್ರು. ಅವ್ರು ಯಾವತ್ತಿಗೂ ಕೂಡ ನಾನು ಅಧ್ಯಕ್ಷನಾಗಬೇಕು, ನಾನು ಪ್ರಧಾನಿ ಆಗ್ಬೇಕು, ನಾನು ಎಂ ಎಲ್ ಎ ಆಗ್ಬೇಕು, ನಾನು ಮಂತ್ರಿ ಆಗ್ಬೇಕು ಅಂತೇಳಿ ಕೇಳಲೇ ಇಲ್ಲ. ಅವರು ಯಾವುದಕ್ಕೂ ವಿಧಾನಸೌಧ ಪ್ರವೇಶ ಮಾಡಿದ್ರು, ಯಾವಾಗ ಪಾರ್ಲಿಮೆಂಟ್ ಪ್ರವೇಶ ಮಾಡಿದ್ರು, ಅವರು ಮಾಡಿದ ಗಳಿಗೆಗಳಲ್ಲಿ ಅವರು ಮಾಡಿರುವ ಹೋರಾಟ ಕೇವಲ ಕೇವಲ ಈ ದೇಶದ ಸಮುದಾಯಕ್ಕಾಗಿ, ಈ ದೇಶದ ಉದ್ಧಾರಕ್ಕಾಗಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಹಾನ್ ದೇಶ ಪ್ರೇಮಿ. ಬಾಯಿಲಿ ದೇಶ ಪ್ರೇಮ ಅಂದ್ರೆ ಹೇಳಕ್ಕಾಗಲ್ಲ. ಬರ್ತಾರ ಅವತ್ತು ಮಹಾನ್ ವ್ಯಕ್ತಿಗಳೆಲ್ಲ ಬಂದು, ಬಾಬಾ ಸಾಹೇಬ್ರೆ ನೀವು ಮಹಾರಾಷ್ಟ್ರವನ್ನ ಪ್ರತ್ಯೇಕವಾಗಿ ತಗೊಂಡ್ಬಿಡ್ರಿ, ನೀವೇ ಸಾಹೇಬರಿಗೂ ಅಧ್ಯಕ್ಷರಾಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು ಅಂತಾರ. ಅವಾಗ ಬಾಬಾ ಸಾಹೇಬರು ಸ್ಪಷ್ಟವಾಗಿ ಅವರ ಕಿವಿಯಲ್ಲಿ ಎಣ್ಣೆ ಸುರಿದಿರೋ ಹಾಗೆ ಹೇಳ್ತಾರೆ ಬಾಬಾ ಸಾಹೇಬ್ರು ಏನಂತ, ನನ್ನ ಸಮುದಾಯ ಮತ್ತು ನನ್ನ ನಡುವೆ ಬಿಕ್ಕಟ್ಟು ಸೃಷ್ಟಿಯಾದಾಗ ನನ್ನ ವೈಯಕ್ತಿಕ ಹಿತಾಸಕ್ತಿಯನ್ನ ಬಲಿ ಕೊಡ್ತೀನಿ, ನನ್ನ ಸಮುದಾಯದ ಹಿತಾಸಕ್ತಿಯನ್ನ ಎತ್ತಿ ಹಿಡಿತೀನಿ ಅಂತಾರ. ನನ್ನ ಸಮುದಾಯ ಮತ್ತು ನನ್ನ ದೇಶದ ನಡುವೆ ಹಂಗೇನಾದ್ರೂ ಒಂದು ರೀತಿ ಬಿಕ್ಕಟ್ಟು ಸೃಷ್ಟಿಯಾದ್ರೆ, ಸಮಸ್ಯೆಗಳು ಕ್ರಿಯೇಟ್ ಆದ್ರೆ ನನ್ನ ಸಮುದಾಯದ ಹಿತಾಸಕ್ತಿಯನ್ನ ಬಲಿಕಟ್ಟು ನನ್ನ ದೇಶದ ಹಿತಾಸಕ್ತಿಯನ್ನ ಎತ್ತಿ ಹಿಡಿತೀನಿ ಅಂತ ಹೇಳಿರುವಂತ ಮಹಾನ್ ವ್ಯಕ್ತಿ ಬಾಬಾ ಸಾಹೇಬ್ ಅಂಬೇಡ್ಕರ್. ಅವರನ್ನ ಒಂದು ರೀತಿ ಜಾತಿಗೆ ಸೀಮಿತ ಮಾಡ್ತಾರೆ. ಅವರನ್ನ ಸಾಯುವವರೆಗೂ ಕೂಡ ಬಹಳ ಕಷ್ಟ ಕೊಟ್ಟವ್ರನ್ನ ಎಲ್ಲ ರೀತಿಯ ಕಷ್ಟಗಳನ್ನ ಕೊಡ್ತಾರೆ. ಸಂವಿಧಾನ ಬರೀಬಾರ್ದಂತ ಹೋರಾಟ ಮಾಡ್ತಾರ. ಅಂಬೇಡ್ಕರ್ ತಂದಿರುವಂತ ಹಿಂದೂ ಕೋಡ್ ಬಿಲ್ ಆಕ್ಟ್ ಅನ್ನ ತಡಿಲಿಕ್ಕೆ ಹೋರಾಟ ಮಾಡ್ತಾರ. ಹೀಗೆ ವಿವಿಧ ರೀತಿ ವಿವಿಧ ಆಂಗಲ್ಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹಿಂಸೆ ಕೊಟ್ಟು ಏನೆಲ್ಲ ಅವರಿಗೆ ಕಷ್ಟ ಕೊಟ್ಟು ಕಣ್ಣೀರು ಹಾಕ್ಸಿದ್ರು ಕೂಡ ಅವರು ಹಿಡಿದ ಹಠವನ್ನ ಬಿಡೋದಿಲ್ಲ. ಕೊನೆಗಾಲದಲ್ಲಿ ನಾನಕ್ ಚಂದ್ರ ಅವರು ಹೇಳ್ತಾರೆ ಬಾಬಾ ಸಾಹೇಬರು, ಈ ದೇಶವನ್ನ ಆಳುವಂತ ದೊರೆಗಳು ನನ್ನ ಸಮಾಜ ಅಸ್ಪೃಶ್ಯ ಸಮಾಜ ಆಗ್ಬೇಕು. ಬಹಳ ಸ್ಪಷ್ಟವಾಗಿ ಬಹಳ ಕ್ಲಿಯರಿಟಿ ಬಾಬಾ ಸಾಹೇಬರಲ್ಲಿತ್ತು. ಯಾರು ಅಸ್ಪೃಶ್ಯರು ಅಂತ ಕೇಳ್ತಾರೆ ಬಾಬಾ ಸಾಹೇಬರು. ಜಾತಿಯಿಂದ ಇದ್ದವರು ಅಸ್ಪೃಶ್ಯರಲ್ಲ, ಜಾತಿಯಿಂದ ಬಡವರು, ಜಾತಿಯಿಂದ ಕೆಳಜಾತಿಯವರನ್ನೋರು ಅಸ್ಪೃಶ್ಯರಲ್ಲ. ಅಧಿಕಾರಹೀನ ಸಮಾಜವೇ ನಿಜವಾದ ಅಸ್ಪೃಶ್ಯತೆ ಸಮಾಜ ಅಂತಾರೆ. ಯಾರಿಗೆ ಅಧಿಕಾರ ಸಿಗೋದಿಲ್ಲ, ಯಾರಿಗೆ ಪರ್ಸೆಂಟೇಜ್ ವೈಸ್ ಯಾರು ಹೆಚ್ಚು ಜನಸಂಖ್ಯೆಯಲ್ಲಿದ್ದಾರೆ ಅವರಿಗೆ ಹೆಚ್ಚು ಅಧಿಕಾರ ಸಿಗಬೇಕು, ಯಾರು ಕಡಿಮೆ ಜನಸಂಖ್ಯೆ ಅವ್ರಿಗೂ ಅವರ ಅವರ ಸಮುದಾಯಕ್ಕೆ ತಕ್ಕಂತ ಏನಪ್ಪಾ ಅಂದ್ರೆ ಅವ್ರಿಗೆ ಅವಕಾಶಗಳು ಸಿಗಬೇಕು ಅನ್ನುವಂತ ಹೋರಾಟವನ್ನ ಮಾಡಿ ನಮ್ಮೆಲ್ಲರಿಗೂ ನಮ್ಮೆಲ್ಲರಿಗೂ ಬದುಕನ್ನ ಕೊಟ್ಟು ಹೋಗಿರುವಂತ ಬಾಬಾ ಸಾಹೇಬರು ನಮ್ಮನ್ನ ಅಗಲಿ ನಾಳೆಗೆ ಅರವತ್ತೆಂಟು ವರ್ಷಗಳು ಅಥವಾ ಅರವತ್ತೆಂಟು ವಸಂತಗಳು ಗತಿಸಿದವೆ. ಎಷ್ಟು ಬದಲಾವಣೆ ಆಗಿದೆ ಭಾರತ ದೇಶದಲ್ಲಿ. ಜಾತಿ ವ್ಯವಸ್ಥೆ ಹೋಯ್ತು. ದೇಶದ ಸಂವಿಧಾನ ಸಮರ್ಪಣೆಯಾದ ದಿನದಿಂದ ದೇಶದಲ್ಲಿರುವ ಎಲ್ಲಾ ನಾಗರಿಕರು ಸಮಾನರು. ಯಾರಿಗೂ ಜ ಲಿಂಗ, ಹುಟ್ಟು, ಬಣ್ಣ, ಮೂಲ ವಂಶದ ಆಧಾರದ ಮೇಲೆ ತಾರತಮ್ಯ ಮಾಡಬಾರ್ದು. ನೀನ್ ಇಲ್ಲಿ ಅಂಗಡಿ ಹಾಕ್ಬೇಡ, ನೀನ್ ಇಲ್ಲಿ ಚಾಲದಲ್ಲಿ ಅಂಗಡಿಯಲ್ಲಿ ಬರಬೇಡ, ನೀನ್ ಕಟಿಂಗ್ ಮಾಡಲ್ಲ, ನಿನ್ಗೆ ಅದನ್ನ ಮಾಡಲ್ಲ, ನೀವು ಅವರು, ನೀವು ಈ ಜಾತಿಯವರು ಅನ್ನುವಂಥ ಜಾತಿನೇ ಇರಬಾರ್ದಾಗಿತ್ತು. ಅರವತ್ತೆಂಟು ವರ್ಷಗಳಲ್ಲಿ ರಾಜಕಾರಣಿಗಳು ಏನ್ ಕಿತ್ತಿ ಗುಡ್ಡೆ ಹಾಕಿದ್ರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಟ್ಕೊಳ್ತೀರಿ, ನಾವು ಅಂಬೇಡ್ಕರ್ಗೋಸ್ಕರ ಬದುಕಿದೀವಿ, ನಾವು ಅಂಬೇಡ್ಕರ್ಗೋಸ್ಕರ ಬದುಕಿದೀವಿ ಅಂತೇಳಿ ನಮ್ಮ ಸಮಾಜದ ಜನರ ದಿಕ್ಕು ತಪ್ಪಿಸಿ ಅಂಬೇಡ್ಕರ್ ಭಾವಚಿತ್ರಗಳನ್ನ ಹಾಕೊಂಡು ಮತಗಳನ್ನ ಗಳಿಸಿ ಅಧಿಕಾರ ಹಿಡಿಯುವಂತ ನಾಲಾಯಕರೇ, ನೀವು ಈ ಸಮುದಾಯಗಳು, ಬಡ ಸಮುದಾಯಗಳು, ಕೆಳಗಿನ ಸಮುದಾಯಗಳಿಗೆ ಅಂಬೇಡ್ಕರ್ ಕೊಟ್ಟಿರುವಂತ ಆಶೆ ಏನಿತ್ತು ಅದನ್ನ ಈಡೇರಿಸುವಂತ ಕೆಲಸ ಮಾಡಿದ್ರ? ಬಾಬಾ ಸಾಹೇಬ್ ಹೇಳಿದ್ರು ಅವತ್ತೇ, ನಾನು ಬರೆದಿರುವ ಸಂವಿಧಾನ ಅತ್ಯಂತ ಶ್ರೇಷ್ಠವಾದ ಸಂವಿಧಾನ ಇದೆ. ಆದ್ರೆ ಒಂದು ದೇಶದ ಸಂವಿಧಾನ ಎಷ್ಟೇ ಒಳ್ಳೆಯ ಸಂವಿಧಾನ ಆಗಿದ್ರು ಕೂಡ ಅದನ್ನ ರೂಲ್ ಮಾಡೋ, ಜಾರಿ ಮಾಡೋ ಜಾಗದಲ್ಲಿ ಗೋಸುಂಬೆ ಬುದ್ಧಿಯವರು, ಜಾತಿವಾದಿಗಳು, ಕೆಟ್ಟದ್ದನ್ನೇ ಮಾಡೋರು ಬಂದ್ರೆ ಆ ದೇಶಕ್ಕೆ ಯಾವತ್ತೂ ಕೂಡ ಒಳ್ಳೇದಾಗೋದಿಲ್ಲ ಅಂತ. ಆದ್ರೆ ಒಂದು ದೇಶದ ಸಂವಿಧಾನ ಎಷ್ಟೇ ಕೆಟ್ಟಿದ್ರು ಕೂಡ ಆಡಳಿತ ಮಾಡುವ ಆಡಳಿತಗಾರರು ಒಳ್ಳೆಯವರಿದ್ರೆ ಖಂಡಿತವಾಗ್ಲೂ ಆ ದೇಶಕ್ಕೆ ಒಳ್ಳೇದಾಗ್ತದೆ ಅಂತ ಹೇಳಿ ಅಂಬೇಡ್ಕರ್ ಸಾಹೇಬರ ಈ ಮಾತು ಅಕ್ಷರಶಃ ನಿಜ ಐತೆ. ನಮ್ಮ ದೇಶದ ಸಂವಿಧಾನ ಜಗತ್ತಿಗೆ ಮಾದರಿಯಾದ ಸಂವಿಧಾನ ಇದ್ರೂ ಕೂಡ ಅದರ ಆಶಯಗಳನ್ನ ಈಡೇರಿಸುವ ಒಬ್ಬನೇ ಒಬ್ಬ ರಾಜಕಾರಣಿ ಕೂಡ ಇವತ್ತಿಗೂ ಕೂಡ ಬಂದಿಲ್ಲ. ಸಂವಿಧಾನದ ಹೆಸರನ್ನು ಹೇಳ್ತಾರೆ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀನಿ ಅಂತಾರೆ, ಅಂಬೇಡ್ಕರ್ ಹೆಸರು ಹೇಳ್ತಾರೆ, ಅಂಬೇಡ್ಕರ್ ಸಮುದಾಯದವರನ್ನು ದಿಕ್ ತಪ್ಪಿಸ್ತಾರೆ ವಿನಃ ಅಂಬೇಡ್ಕರ್ ಸಾಹೇಬರ ನಿಜವಾದ ಆಶಯಗಳನ್ನ ಜಾರಿ ಮಾಡುವತ್ತ ಇವತ್ತಿಗೂ ಕೂಡ ಯಾರು ದಾಪುಗಾಲ ಹಾಕಿಲ್ಲ. ಅದಕ್ಕೆ ನನ್ನ ಯುವ ಸಮುದಾಯಕ್ಕೆ ನಾನು ಸಂದೇಶ ಕೊಡ್ತೀನಿ, ಇದು ನನ್ನ ಮಾತುಗಳಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ ಒಂದು ಕಡೆ, ಭಾಷಣ ಅನ್ನುವಂಥದ್ದು, ಮಾತುಗಳನ್ನುವಂಥದ್ದು ಕೂಡ ಒಂದು ಹೋರಾಟ, ಯುವ ಸಮುದಾಯಗಳಿಗೆ ಜಾಗೃತಿ ಮಾಡುವಂಥದ್ದು. ನಮ್ಮ ದಲಿತ ಅಸ್ಪೃಶ್ಯ ಸಮುದಾಯಗಳ ಮನೆ ಮನೆಗೆ ವಿಷಯಗಳು ಹೋಗ್ಬೇಕು. ನಾವು ಯಾರು, ನಮ್ಮ ರಕ್ತದ ಪರಿಚಯ ಏನು, ನಾವು ಯಾರ ಮೊಮ್ಮಕ್ಕಳು, ನಮ್ಮ ಇತಿಹಾಸ ಏನು, ನಾವು ಮಾಡಬೇಕಾದ ಕೆಲಸ ಏನು ಅನ್ನುವಂಥದ್ದು ತಿಳಿಸ್ಬೇಕು. ಆ ಕಾರಣಕ್ಕಾಗಿ ನನ್ನ ಯುವ ಸಮುದಾಯದ ಹದಿಹರೆಯದ ಯುವತ ಯುವತಿಯರಿಗೆ ಮತ್ತೆ ನಮ್ಮ ಸಮುದಾಯದ ಯುವಕ ಯುವತಿಯರಿದ್ದೀರಿ, ನೀವು ಖಂಡಿತವಾಗ್ಲೂ ಯಾವ ದೇವರ ಮೊರೆಯನ್ನ ಹೋಗಬಾರ್ದು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹತ್ತೊಂಬತ್ ನೂರ ಐವತ್ತಾರರಲ್ಲಿ ಆ ಏನು ನಾಗ್ಪುರದ ದೀಕ್ಷಾ ಭೂಮಿಯಲ್ಲಿ ಬೌದ್ಧ ಧರ್ಮವನ್ನು ಅಪ್ಪಿಕೊಳ್ತಾರೋ ಆ ಸಂದರ್ಭದಲ್ಲಿ ಹೇಳ್ತಾರೆ, ಇಪ್ಪತ್ತೆರಡು ಪ್ರತಿಜ್ಞಾವಿಧಿಗಳನ್ನ ಕೊಟ್ಟು ನಾವು ಹಿಂದೂ ಧರ್ಮದ ಯಾವುದೇ ದೇವಾನು ದೇವತೆಗಳನ್ನ ನಂಬುವುದಿಲ್ಲ ಮತ್ತು ಪೂಜಿಸುವುದಿಲ್ಲ, ಗೌರಿ ಗಣಪತಿ ಇತ್ಯಾದಿ ಹಿಂದೂ ಧರ್ಮದ ದೇವಾನು ದೇವತೆಗಳನ್ನ ಪೂಜಿಸುವುದಿಲ್ಲ, ಗೌರವಿಸುವುದಿಲ್ಲ ಅಂತೇಳಿ ಅವರದೇ ಆದಂತ ಒಂದು ವಿಚಾರಗಳನ್ನ ನಮಗೆ ಕೊಟ್ಟು ಹೋಗಿದ್ದಾರೆ. ನೀವು ಯಾವ ದೇವರಿಗೆ ಒಲಿದ್ರೂ ಕೂಡ ನಿಮ್ಮಲ್ಲಿರುವ ಶಿಕ್ಷಣ ಅನ್ನುವಂತಹ ಹುಲಿಯ ಹಾಲನ್ನ ಕುಡಿಯದೆ ನೀವು ಈ ದೇಶದಲ್ಲಿ ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಭಗವಾನ್ ಬುದ್ಧರು ಕೂಡ ಹೇಳ್ತಾರೆ, ಸ್ವಯಂ ಪ್ರಕಾಶಿಸು, ನಮ್ಮನ್ನ ನಾವು ಮೊದಲು ಅರಿತುಕೊಳ್ಬೇಕು, ನಮ್ಮನ್ನ ನಾವು ಬದಲಾವಣೆ ಮಾಡ್ಕೊಳ್ಬೇಕು. ನಾವು ಬದಲಾವಣೆ ಆಗದೆ ಇನ್ನೊಬ್ಬರ ಬದಲಾವಣೆ ನಾವು ಬಯಸ್ಲಿಕ್ಕೆ ಆಗೋದಿಲ್ಲ. ಸೊ ಹಂಗಾಗಿ ನಮ್ಮ ಯುವಕ ಮಿತ್ರರಲ್ಲಿ ನಾನು ವಿನಂತಿ ಮಾಡ್ಕೊಳ್ತೀನಿ, ಬಾಬಾ ಸಾಹೇಬರು ನಮ್ಮನ್ನಾಗ್ಲಿ ಅರವತ್ತೆಂಟು ವರ್ಷ ಆಯ್ತು, ನಮ್ಮೆಲ್ಲರಿಗೂ ಕೂಡ ನಾಳೆ ದುಃಖದ ದಿನ. ನಮ್ಮ ತಂದೆಯವರು ಇನ್ನೂ ಉಳಿಬೇಕಾಗಿತ್ತು. ಇನ್ನು ಬಾಬಾ ಕೆಲವರು ಸಾಹಿತಿಗಳು, ಕೆಲವು ಹೋರಾಟಗಾರರು ಹೇಳ್ತಾರೆ, ಬಾಬಾ ಸಾಹೇಬ್ರು ನೀವು ಮೋಡವನ್ನ ಮಾಡಿ ಹೋದ್ರಿ, ಮಳೆಯನ್ನ ಬರೆಸಲಿಲ್ಲ. ಬಾಬಾ ಸಾಹೇಬರು ಇಡೀ ಜೀವನದ ಹೋರಾಟ ಮೋಡವಾಗಿ ಮೇಲೆ ಹೋಯ್ತು, ಆದ್ರೆ ಮಳೆಯಾಗಿ ಸುರಿಲಿಲ್ಲ. ಮಳೆಯಾಗಿ ಸುರಿದಿದ್ರೆ ಇವತ್ತು ಈ ದೇಶದಲ್ಲಿ ಜಾತಿ ವ್ಯವಸ್ಥೆ ಇರ್ತಿರ್ಲಿಲ್ಲ, ಬಡತನ ಇರ್ತಿರ್ಲಿಲ್ಲ, ನಿರುದ್ಯೋಗ ಇರ್ತಿರ್ಲಿಲ್ಲ, ಕಷ್ಟ ಅನ್ನೋದೇ ಇರ್ತಾ ಇರ್ಲಿಲ್ಲ. ಇವತ್ತು ಹೆಂಗ ಮುಂದುವರೆದ ರಾಷ್ಟ್ರಗಳಿದಾವ, ಆ ರಾಷ್ಟ್ರದ ಸಾಲುಗಳಲ್ಲಿ ಭಾರತ ದೇಶ ಕೂಡ ಇರ್ತಾ ಇತ್ತು. ಇವತ್ತು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ, ಅಂತಾರಾಷ್ಟ್ರೀಯ ದೇಶಗಳಲ್ಲಿ ನಮ್ಮನ್ನ ನೋಡಿ ನಗ್ತಾರೆ. ಭಾರತ ದೇಶದಲ್ಲಿ ಇವತ್ತಿಗೂ ಜಾತಿ ವ್ಯವಸ್ಥೆ ಹೋಗಿಲ್ಲ. ಅಂಬೇಡ್ಕರ್ ಅಂತ ಮಹಾನ್ ಮೇಧಾವಿ ಹುಟ್ಟಿದ್ರು ಕೂಡ ಅಲ್ಲಿಯ ಜನ ಬದಲಾವಣೆ ಆಗ್ಲಿಲ್ಲ ಅನ್ನುವಂಥದ್ದು ನಮ್ಮನ್ನು ಇವತ್ತು ಕಾಡ್ತಾ ಇದೆ. ಇಂತಹ ವಿಷಯದಲ್ಲಿ ನಮ್ಮ ಅಸ್ಪೃಶ್ಯ ಸಮಾಜ ಇತ್ತೀಚೆಗೆ ತಾವೆಲ್ಲ ನೋಡ್ತಾ ಇದ್ದೀರಿ. ಅಂಬೇಡ್ಕರ್ ಸಾಹೇಬರ ಆಶಯ ಒಂದ್ ಕಡೆ ಇದ್ರೆ ನೇರವಾಗಿನೇ ಜಾತಿ ಮಾಡುವಂಥದ್ದು, ನೇರವಾಗಿನೇ ದಬ್ಬಾಳಿಕೆ ಮಾಡುವಂಥದ್ದು, ನೇರವಾಗಿನೇ ಹೊಡೆಯುವಂಥದ್ದು, ನೇರವಾಗಿನೇ ಬಡಿಯುವಂಥದ್ದು, ಇವೆಲ್ಲವನ್ನ ಕೂಡ ನೋಡ್ತಾ ಇದ್ದೀವಿ. ಒಂದು ಅಟ್ರಾಸಿಟಿ ಕೇಸ್ಗಳಿಗೆ ಶಿಕ್ಷೆ ಆಗಬೇಕಾದ್ರೆ ಇಷ್ಟು ವರ್ಷ ಬೇಕಾಯ್ತು. ಇತ್ತೀಚೆಗೆ ಎರಡು ಮೂರು ನಾಲ್ಕು ಕೇಸ್ಗಳಲ್ಲಿ ಪ್ರಕರಣಗಳಲ್ಲಿ ಶಿಕ್ಷೆ ಆದವು. ಅವು ಕೂಡ ಮತ್ತೆ ಹೈಕೋರ್ಟ್ನಲ್ಲಿ, ಸುಪ್ರೀಂ ಕೋರ್ಟ್ನಲ್ಲಿ ಹೋಗಿ ಅವೆಲ್ಲವೂ ಕೂಡ ಜಾಮೀನುಗಳನ್ನು ತರ್ತಾ ಇದ್ದಾರೆ. ಇದೆಲ್ಲ ನಮ್ಮ ಫೇಲವರ್ಸ್. ಇದು ಅಂಬೇಡ್ಕರ್ ಸಾಹೇಬರ ದಾರಿಯಲ್ಲಿ ನಿಜವಾಗ್ಲೂ ನಾವು ಸಾಗಲಿಲ್ಲ. ಅಂಬೇಡ್ಕರ್ ಸಾಹೇಬರು ಹೇಳಿದ ಧರ್ಮ, ಧಮ್ಮದ ಮಾರ್ಗ, ರಾಜಕೀಯ ಮಾರ್ಗ, ನಿಸ್ವಾರ್ಥತೆಯ ಮಾರ್ಗ, ಪ್ರಜ್ಞಾಶೀಲ ಕರುಣೆಯ ಮಾರ್ಗಕ್ಕೆ ನಾವು ಹೋಗ್ಲಿಲ್ಲ. ನಿಮ್ಗೆಲ್ಲ ಅಚ್ಚರಿ ಆಗ್ಬೋದು, ಎಷ್ಟೋ ಜನರಿಗೆ ಇವತ್ತು ಅಂಬೇಡ್ಕರ್ ಸಾಹೇಬರ ವಿಚಾರಗಳೇ ಗೊತ್ತಿಲ್ಲ. ಹಳ್ಳಿ ಹಳ್ಳಿಗಳಲ್ಲಿ ನಾವು ಹೋಗ್ಬೇಕಾಗಿದೆ, ಜಾಗೃತಿ ಮಾಡಬೇಕಾಗಿದೆ. ನಮ್ಮ ಸಮುದಾಯದ ಯುವಕ ಯುವತಿಯರು ಫಸ್ಟ್ ಆಫ್ ಆಲ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂದ್ರೆ ಯಾರು? ದುಶ್ಚಟಕ್ಕೆ ದಯವಿಟ್ಟು ಬಲಿಯಾಗಬೇಡಿ. ನಮ್ಮನ್ನ ಹಾಳು ಮಾಡುವಂಥದ್ದು ನಾವು ನಂಬುವ ದೇವರುಗಳು ಮತ್ತು ನಮ್ಮ ದುಶ್ಚಟಗಳು ಎರಡೂ ಒಂದೇ ಇವು. ನಮ್ಮನ್ನು ಹಾಳು ಮಾಡ್ಲಿಕ್ಕೆ ಸೃಷ್ಟಿಯಾಗಿದ್ದು ಈ ಶೆರೆ ಅನ್ನುವಂಥದ್ದು, ಸಿಗರೇಟ್ ಅನ್ನುವಂಥದ್ದು, ದುಷ್ಟ ಚಟಗಳೆಲ್ಲ ಹುಟ್ಟಿರೋದು ಈ ಕೆಳಜಾತಿಯ ಸಮುದಾಯಗಳನ್ನ ಹಾಳು ಮಾಡ್ಲಿಕ್ಕೆ. ಅದೇ ರೀತಿಯ ದೇವರುಗಳು ಕೂಡ ಹುಟ್ಟಿದ್ದು ನಮ್ಮ ಸಮುದಾಯಗಳನ್ನು ಹಾಳು ಮಾಡಿ ಡಿಪೆಂಡ್ ಆಗ್ಬೇಕು ದೇವರುಗಳ ಮೇಲೆ. ನಮ್ಮ ದೇವರು ಒಳ್ಳೇದ್ ಮಾಡ್ತಾನೆ, ಒಳ್ಳೇದ್ ಮಾಡ್ತಾನೆ. ನಾವು ಸ್ವಂತ ಶಕ್ತಿಯ ಮೇಲೆ ವಿಚಾರಗಳನ್ನ ಇಟ್ಟುಕೊಂಡು ಸ್ವಂತ ಶಕ್ತಿ ಅಧ್ಯಯನ ಮಾಡಿ ಶಿಕ್ಷಣವನ್ನ ಪಡೆದು ಅದರ ಮೂಲಕ ಆಲೋಚನೆ ಮಾಡುವಂತ ಜನ ನಾವು ಆಗ್ಬಾರ್ದು.
ಬರೀ ಇನ್ನೊಬ್ಬರ ಮೇಲೆ ಅವಲಂಬಿತರಾಗಿರ್ಬೇಕು. ದೇವರ ಮೇಲೆ ಅವಲಂಬಿತರಾಗಿದ್ದೀವಿ, ಚಟಗಳ ಮೇಲೆ ಅವಲಂಬಿತರಾಗಿ ನಮ್ಮ ಬದುಕನ್ನು ಹಾಳು ಮಾಡ್ಕೊಂಡಿದ್ವಿ. ಎಲ್ಲ ನೋಡ್ತಾ ಇದ್ರೆ ಇನ್ನೂ ಬಹಳಷ್ಟು ಬೆಟ್ಟದಷ್ಟು ಹೇಳ ಬಾಬಾ ಸಾಹೇಬರ ಬಗ್ಗೆ ಹೇಳಬೇಕಂದ್ರೆ ಇಡೀ ಜೀವನಮಾನವೇ ನಮ್ಗೆ ಸಾಕಾಗೋದಿಲ್ಲ. ಆದ್ರೆ ಶಾರ್ಟ್ ಅಂಡ್ ಸ್ವೀಟ್ ಆಗಿ ನಮ್ಮ ತಿಳುವಳಿಕೆಗೆ ಅನುಗುಣವಾಗಿ ನಮಗೆ ತಿಳಿದಷ್ಟು ಸಂಕ್ಷಿಪ್ತವಾಗಿ ನಿಮಗೆ ಮುಟ್ಟಿಸುವಂತ ಕೆಲಸ ಮಾಡ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾಳೆ ಆರು ಡಿಸೆಂಬರ್ ಆರು ಸ್ಟ್ಯಾಚ್ಯೂಗಳಿಗೆ ಹೋಗ್ತೀವಿ, ಕ್ಯಾಂಡಲ್ ಮಾರ್ಚ್ ಮಾಡ್ತೀವಿ, ಏನು ಮಾಲಾರ್ಪಣೆ ಮಾಡ್ತೀವಿ, ಅವ್ರನ್ನ ನೆನಿತೀವಿ. ನಮೋ ತಸ್ಸ ಭಗವತ ಅರ್ಹತು ಸಮ್ಮ ಸಂಬುದ್ಧ ಜೈ ಭೀಮ್ ಅಂತೀವಿ. ಮುಗಿದೋಯ್ತಾ? ನಮ್ಮ ಬದುಕು ಬದಲಾಗಬೇಕು, ನಮ್ಮ ಸಮುದಾಯದ ಬದುಕು ಬದಲಾಗಬೇಕು, ನಮ್ಮ ಸಮುದಾಯದ ಯುವಕ ಯುವತಿಯರು ಬದಲಾಗಬೇಕು. ನಾವು ಎಲ್ಲಿ ರೇಸ್ನಲ್ಲಿ ಇರ್ಬೇಕಂದ್ರೆ ನೌಕರಿಗಳನ್ನ ಹಿಡಿದಕ್ಕೆ ರೇಸ್ನಲ್ಲಿ ಇರ್ಬೇಕು, ಶಿಕ್ಷಣ ಪಡಿಲಿಕ್ಕೆ ರೇಸ್ನಲ್ಲಿ ಇರ್ಬೇಕು, ಉದ್ಯೋಗ ಮಾಡ್ಲಿಕ್ಕೆ ರೇಸ್ನಲ್ಲಿ ಇರ್ಬೇಕು. ಪರಸ್ಪರ ನಾವು ಸಹೋದರತ್ವ ಭಾವವನ್ನ ನಮ್ಮಲ್ಲೇ ನೂರಾರು ಜಾತಿಗಳು, ನಮ್ಮಲ್ಲೇ ಮೇಲು ಕೀಳು ತಾರತಮ್ಯ ಇವೆಲ್ಲವನ್ನ ಒಳಗಡೆ ಇಟ್ಕೊಂಡು ನಾವು ಜೈ ಭೀಮ್ ಅನ್ನೋದಾದ್ರೂ ಹೇಗೆ? ನಮ್ಮ ಸಮುದಾಯಕ್ಕೆ ನಾವು ಅನ್ಯಾಯ ಮಾಡಿ, ಅಬ್ಬಾಯಿ ಅಂಬೇಡ್ಕರ್ ಸಾಹೇಬಿಗೆ ಅನ್ಯಾಯ ಮಾಡಿ ಜೈ ಭೀಮ್ ಅನ್ನೋದಕ್ಕೆ ನಮಗೆ ನಾಚಿಕೆ ಬರಬೇಕು. ಹಾಗಾಗಿ ಸ್ನೇಹಿತರೆ, ನಮ್ಮ ವಿದ್ಯಾವಂತ ಯುವಕ ಯುವತಿಯರು ಬದಲಾಗಬೇಕಾಗಿದೆ. ಮನೆಯಲ್ಲಿರುವಂತ ನಮ್ಮ ತಾಯಂದಿರು ಬದಲಾಗಬೇಕಾಗಿದೆ. ನಮ್ಮ ಹಿರಿಯ ಸಮಾಜ, ಹಿರಿಯರು ಅಂತ ಏನ್ ಕರಿತೀವಿ ನಮ್ಮ ನಮ್ಮ ಕೇರಿಗಳಲ್ಲಿ, ನಮ್ಮ ನಮ್ಮ ಹಳ್ಳಿ, ಅವರು ಬದಲಾವಣೆ ಆಗಬೇಕಾಗಿದೆ. ಯಾವುದೋ ಒಂದು ಪಕ್ಷದ ಗುಲಾಮರಾಗಿ, ಯಾವುದೋ ಒಂದು ಸಮುದಾಯದ ಗುಲಾಮರಾಗಿ ಯಾರನ್ನೋ ಮೆಚ್ಚಿಸ್ಲಿಕ್ಕೋ ಯಾರನ್ನೋ ಖುಷಿ ಪಡಿಸ್ಲಿಕ್ಕೋ ನಾವು ಜೈ ಅನ್ನೋದಲ್ಲ. ನಮ್ಮದೇ ಆದಂತ ಸಿದ್ಧಾಂತ ಇದೆ. ಅಂಬೇಡ್ಕರ್ ಸಾಹೇಬ್ರಂತವ್ರು ಇನ್ನೆಷ್ಟು ಜನ್ಮ ಆದ್ರೂ ಸಿಗೋದಿಲ್ಲ ಅಂತ ಮಹಾನ್ ವ್ಯಕ್ತಿ ನಮ್ಮ ಸಮುದಾಯದಲ್ಲಿ ಹುಟ್ಟಿದ್ದಾರೆ. ಅವರ ಮಕ್ಕಳಾಗಿ ನಾವು ಭಿಕ್ಷೆ ಬೇಡುವುದು, ನಮ್ಮನ್ನ ನಾವು ಮಾರಿಕೊಳ್ಳೋದು, ಅಥವಾ ಇನ್ನೊಬ್ಬ ನಮ್ಮ ಸಮುದಾಯಕ್ಕೆ ನಾವು ಅನ್ಯಾಯ ಮಾಡುವುದು, ಇದು ಯಾವುದು ಕೂಡ ಬಾಬಾ ಸಾಹೇಬರ ಇತಿಹಾಸದಲ್ಲಿ ಇಲ್ಲ. ಅವರು ತಮ್ಮನ್ನ ಸುಟ್ಟುಕೊಂಡು, ತಮ್ಮನ್ನ ತಾವು ಸುಟ್ಟುಕೊಂಡು ನಮಗೆ ಬೆಳಕು ಕೊಟ್ಟಿದ್ದಾರೆ ಬಾಬಾ ಸಾಹೇಬರು. ಆ ಬೆಳಕನ್ನ ಪಡೆದುಕೊಂಡು ನಾವು ಅವ್ರ ಫೋಟೋ ಇಟ್ಕೊಂಡು, ಅವ್ರ ಲೆಟರ್ ಇಟ್ಕೊಂಡು, ಅವ್ರ ಎಲ್ಲವನ್ನ ಇಟ್ಕೊಂಡು ನಾವು ಭಿಕ್ಷೆ ಬೇಡುವಂಥದ್ದು ನಾಚಿಕೆಗೇಡಿನ ಸಂಗತಿ. ನಾವೆಲ್ಲರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಟ್ಲೀಸ್ಟ್ ಅಟ್ಲೀಸ್ಟ್ ನಾವೇನೋ ಮಾಡದೆ ಹೋದ್ರೆ ನಮ್ಮ ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳೋಣ, ನಮ್ಮ ನೆರೆಹೊರೆಯ ಜನರಿಗೆ ಬುದ್ಧಿ ಹೇಳೋಣ, ನಾವು ನಿಜವಾದ ಅಂಬೇಡ್ಕರ್ ಅನುಯಾಯಿಗಳಾಗೋಣ. ಅಂಬೇಡ್ಕರ್ ಸಾಹೇಬರ ವಿಮೋಚನಾ ರಥವನ್ನ ಎಳೆದು ಈ ದೇಶದಲ್ಲಿರುವಂತಹ ಆರ್ ಸಾವಿರದ ಎಂಟುನೂರು ಜಾತಿಗಳನ್ನ ನಾಶ ಮಾಡಿ ಭಾರತ ನಮ್ಮ ದೇಶ, ಒಂದೇ ಮಾನವ ಕುಲ ಅನ್ನುವಂತ ಒಂದು ಸಮೃದ್ಧ ಸಮಾಜವನ್ನ ನಿರ್ಮಾಣ ಮಾಡಿ ಅದರ ಮೂಲಕ ಈ ದೇಶದ ಚುಕ್ಕಾಣಿಯನ್ನ ಹಿಡಿದು ಈ ದೇಶವನ್ನ ಅಭಿವೃದ್ಧಿ ಮಾಡಿ ಈ ದೇಶವನ್ನ ಸಮಾನತೆ ಕಡೆಗೆ ಒಯ್ಯುವಂತ ಜ ಬಹಳ ದೊಡ್ಡ ಜವಾಬ್ದಾರಿಯನ್ನ ಬಾಬಾ ಸಾಹೇಬರು ನಮ್ಮ ಹೆಗಲಿನ ಮೇಲೆ ಹೊರಿಸಿದ್ದಾರೆ. ಅದೆಲ್ಲವನ್ನ ಅಧ್ಯಯನದ ಮೂಲಕ ಅರಿತುಕೊಳ್ಳೋಣ, ಪ್ರತಿಯೊಬ್ಬರು ಬದಲಾವಣೆಯಾಗೋಣ. ಜೈ ಭೀಮ್ ಅನ್ನುವ ಬಾಯಿಯಲ್ಲಿ ಇನ್ನೊಬ್ಬರಿಗೆ ಅನ್ಯಾಯ ಮಾಡುವಂಥದ್ದು ಆಗಬಾರದು ಅನ್ನುವಂಥ ಮಾತನ್ನು ಹೇಳ್ತಾ ತಮ್ಮೆಲ್ಲರಿಗೂ ಬಾಬಾ ಸಾಹೇಬರ ಅಗಲಿಕೆಯ ಅರವತ್ತೆಂಟನೇ ವರ್ಷದ ದುಃಖ ಭರಿತ ದಿನದ ನೆನಪನ್ನ ಕೊಡ್ತಾ ನನ್ನ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್, ನಮೋ ಬುದ್ಧಾಯ.